ಸಣ್ಣ ಇದ್ದಿದ್ದ ಪಾಪ ಉಣ್ಣ ಉಣ್ಣಲ್ಲ,
ಬರ್ತಾವ ಸಮೂ ಇಲ್ಲಿ.
ಹ್ಞೂ
ಅಮ್ಮನಿ ಹೋಗಲ್ಲ.
ಇನ್ನು ಯಾರನ್ನ ಕರ್ದಲ್ಲ ಅಪ್ಪಿ ಅಪ್ಪಿ ಅಂತ ತಗಳೆ.
ಹಂಗನೆ ಅವ್ರು ಹೇಳಿದೆ
ನಾನು ನೋಡ್ದೆ, ಅಲ್ಲಿ ನಿಂತಿದ್ದೆ.
ಅವ್ರು ಎಷ್ಟಿದೇನೆ ಅವ್ರ ಕೊಡಕ್ ಅವ್ರು ಬೈತಾರ ಅಂದ್ರ ಬ್ಯಾಡ ಅಂದೆ.
ಅಲ್ಲ, ಅವ್ರನ್ನೇ ಕರಿತಿದ್ದೆ ಅಪ್ಪಿ ಅಪ್ಪಿ ಅಂತ. ಅಲ್ಲ, ಅವ್ರನ್ನೇ ಕರಿತಿ. ಅಯ್ಯ ಅಪ್ಪಿ ಅಪ್ಪಿ ಅಂತ ಯಾಕೆ ಕರಿತಿದ್ದೆ? ಅವ್ರನ್ನ ಯಾಕೆ ಕರಿತಿದ್ದೆ? ಯಾಕೆ?
ಅವ್ರನ್ನ ಬೇಗ
ಏನು ಸೈಕಲ್ ಕೇಳಿದ್ರು? ಸೈಕಲ್ ನಾಯಿಗೆ ನಾಯಿ ಕೇಳ್ತಿದ್ದೇನೆ ಅವ್ರಿಗೆ.
ಹ್ಞೂ
ಅವ್ರಿಗೇನು ಗೊತ್ತಿರ್ತದ?
ಅವ್ರ ಗೊತ್ತರಿ.
ಏನು
ನಿನ್ನೆ ರೀ ಯಾಸಿನ್ ದೋಸ್ತ್.
ನಾ ಎಲ್ಲ ಹೇಳಮ್ಮಿ ಅವ್ರ ಅಂಟಿಗೆ
ನೋಡದವನ್ ನೋಡು ನಾಯಿ.
ಅವ್ರ ಅದಾರ ಅಲ್ಲಿ ಅವ್ರ ಅದಾರ.
ನೋಡ್ರಿ, ಸಮ್ಮಗ ನಾಯಿ ಬೇಕಾಗ್ಯಂತ, ನಾಯಿ ಮರಿ ಬೇಕಾಗ್ಯಾವಂತ.
ನಂಗೆ ಕೊಡುಸ
ಎಲ್ಲೆಲ್ಲಿ ಬಿಡೋಲ್ಲಾಗ್ಯಾನ ಬೆನ್ನೂರು. ಎಷ್ಟು ಅದಾವ ನಾಯಿ ಅಲ್ಲಿ? ನಾಯಿ ಮರಿ ಎಷ್ಟು ಅದಾವು?
ಮರಿ ನಾಯಿ ಮೂರು ಐದು
ಎಷ್ಟು ಅದಾವು? ಮೂರು ಅದಾವು. ನಿಂಗೆ ಎಷ್ಟು ಬೇಕು? ನಿಂಗೆ ಎಷ್ಟು ಬೇಕು?
ಇಷ್ಟು
ಅಷ್ಟು ಬೇಕಾ? ಒಂದೇ ಕೊಡ್ತಾರವ್ರು, ಅಷ್ಟು ಕೊಡಲ್ಲ.
ಒಂದ ಕೊಡು.
ಅವು ಇಲ್ಲೇ ಇರ್ತಾವಳ, ಇಲ್ಲೇ ಆಟಾಡ್ತಾವು. ತೊಗೊಳೋದು
ಅದು ಬ್ಯಾಡ ಕೊಡಲ್ಲ ನೋಡಿ ಕೇಳಿ ಒಂದು ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಒಂದು ರೂಪಾಯಿ ಕೊಟ್ರೆ ಕೊಡ್ತಾರ?
ಹ್ಞೂ
ಬರೀ ಒಂದೇ ರೂಪಾಯಿ?
ಮೂರು ಒಂದೇ ಕೊಡ್ಬೇಕು ಅವ್ರಿಗೆ, ಒಂದು ಕೊಟ್ಟು ನಾವು.
ಹ್ಞೂ ಹ್ಞೂ
ಏಳು
ಅವ್ರು ಯಾರು ಹೊರಗೆ ಬಂದಿಲ್ಲ, ಕೊಡಂಗಿಲ್ಲ ಅವ್ರು, ಅವ್ರಿಗೆ ಬೇಕಂತ.
ಅವ್ರಿಗೆ ಕೇಳಿ ಕೊಡ್ತಾರೆ.
ನೀ ಬರ್ತಿಲ್ಲ ಒಳಗೆ?
ಕೊಡಸು.
ನಾ ಮುಂಜಾ ಕೊಡಿಸ್ತೀನಿ. ಮಕ್ಕೊಂಡಾವ ಅವು.
ಆ ಮುಕ್ಕೊಂದಿಲ್ಲ, ಅಡ್ಡಾಡತ್ತಾವು.
ಬಾ ಒಳಗೆ ಬಾ.
ಕೊಡ್ತೀವ ಬರ್ತೀನಿ.
ಮ ಕೊಡಿಸ್ಲಿಕ್ಕೆ ಬರ್ಲಿ ಇವತ್ತ? ಅಲ್ಲೇ ವ
ಬರ್ಲವು ಮುಂಜಾ ಮುಕ್ಕೊಂಡಿರ್ತಾವಿ ಮುಕ್ಕೋಲ್ಲ.
ಅಲ್ಲಿ ಒಳಗೆ ಬರಲ್ಲ ನೀ?
ಆ ಮುಕ್ಕೋತ ಆಮೇಲೆ ಅವು ಈ ಕೊಡಸು ಒಂದು ಕೊಡ್ತಾರ ಅಂತ ಹೇಳಿ ಕಟ್ಟಮ್ಮ.
<laughs> ಏನು ಈಗ?
ಹೇಳ್ಬೇಕು ಅವ್ರಿಗೆ, ಈಗ ಕೇಳ್ಬೇಕು. ಮುಂಜಾ ಹಚ್ತಾ ಇರ್ತಾವ.